ಎಲ್ರಿಗೂ ನಮಸ್ಕಾರ, welcome back to C S J channel. ಇವತ್ತು ನಮ್ಮ ಮನೆಯ hunnimepooje. ಅಮಾವಾಸ್ಯೆ ಹುಣ್ಣಿಮೆ ಅಂದರೆ ಎಲ್ಲರ ಮನೇಲೂ ಒಂಥರ ವಿಶೇಷವಾಗಿ ಪೂಜೆ ಮಾಡ್ತಾರೆ ಮತ್ತು ಧೂಪ ಹಾಕ್ತೀವಿ ಮನೆಗೆಲ್ಲ. ಹಾಗೆ ನಮ್ಮ ಮನೆಯಲ್ಲೂ ಸಹ ನಾವು ವಿಗ್ರಹಗಳಿಗೆಲ್ಲ ಶುದ್ಧೋದಕ ಸ್ನಾನ ಮಾಡಿಸಿ ಮನೆ ದೇವರ ಪೂಜೆ, ಅಡುಗೆ ನೈವೇದ್ಯನೂ ಸಹ ಮಾಡ್ಬೋದು. ಇಲ್ಲಾಂದರೆ ಹುರುಗಡ್ಲೆ, ಹಣ್ಣು ಯಾವುದಾದ್ರೂ ಸರಿ ಇಟ್ಟು ನೈವೇದ್ಯ ತೋರಿಸಿ ಪೂಜೆನೂ ಸಹ ಮಾಡ್ಕೋಬೋದು. ಹಾಗೆ ನಮ್ಮ ಮನೇಲಿ ಹುಣ್ಣಿಮೆ ದಿನ ನಾನು ಹೂವೆಲ್ಲ ತೆಗೆದು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ತೀನಿ. ಅಂದರೆ ಅಕ್ಷತೆ ಎಲ್ಲ ಹಾಕಿರೋದೆಲ್ಲ ಇರೋದ್ರಿಂದ ಕ್ಲೀನ್ ಮಾಡಿ ನಂತರ ದೇವರಿಗೆ ವಿಗ್ರಹಗಳಿಗೆಲ್ಲ ಶುದ್ಧೋದಕ ಸ್ನಾನ ಮಾಡಿಸಿ ಪೂಜೆ ಮಾಡೋದು. ಹಾಗೆ ನನಗೊಬ್ಬರು ಕಮೆಂಟ್ ಹಾಕಿದರು, ನಾನು ಹೊರಗಡೆ ರಂಗೋಲಿ ಹಾಕೋದೆಲ್ಲ ವಿಡಿಯೋ ಲಾಗಲ್ಲಿ ತೋರಿಸಿರೋದ್ರಿಂದ ಅವ್ರು ಹೇಳ್ತಿದ್ರು ಸ್ನಾನ ಮಾಡಿ ಹೊಸ್ತಿಲಿಗೆ ರಂಗೋಲಿ ಹಾಕಬೇಕು, ಹಾಗೆ ಹಾಕ್ಬಾರ್ದು ಅಂತ. ಆ ಥರ ಏನೂ ಇಲ್ಲ, ಹೆಣ್ಮಕ್ಳು ಯಾವಾಗಲೂ ಪವಿತ್ರವಾಗೇ ಇರ್ತೀವಿ. ಯಾಕೆಂದರೆ ಗಂಗಾದೇವಿ ನಮ್ಮ ತಲೆಯಲ್ಲಿ ವಾಸವಾಗಿರ್ತಾಳಂತೆ. ಅದರಿಂದ ಹೆಣ್ಮಕ್ಳಿಗೆ ಮಡಿ ಅನ್ನೋದು ಬರಲ್ಲ. ಅವ್ರ ಕೈಕಾಲು ಮುಖ ತೊಳ್ಕೊಂಡ್ರೆ ಸಾಕು, ಅವ್ರಿಗೆ ಮಡಿ ಅನ್ನೋದು ಬರುತ್ತೆ. ಅದರಿಂದ ಎಷ್ಟೋ ಜನ ಹೇಳ್ತಾರೆ ಕೈಕಾಲು ಮುಖ ತೊಳ್ಕೊಂಡು ಅರ್ಶಿನ ಕುಂಕುಮ ಹಾಕ್ಕೊಂಡು ಕೂದಲು ಬಾಚಿ ನಾವು ದೀಪನೂ ಸಹ ಹಚ್ಬೋದು. ಇಲ್ಲಾಂದರೆ ಡೈಲಿ ಸ್ನಾನ ಮಾಡೋಕ್ಕಾಗಲಿಲ್ಲ ಅಂದರೂ ಸಹ ಬಟ್ಟೆನ ಚೇಂಜ್ ಮಾಡಿಕೊಂಡು ನಾವು ಮಡಿ ಬಟ್ಟೆನ ಧರಿಸ್ಕೊಂಡು ಪೂಜೆನೂ ಸಹ ಮಾಡ್ಬೋದು. ಹಾಗೆ ಹೊರಗಡೆ ರಂಗೋಲಿ ಹಾಕೋದಕ್ಕೆ ಸ್ನಾನ ಮಾಡೋ ಅವಶ್ಯಕತೆ ಇರಲ್ಲ. ನಾವು ಕೈಕಾಲು ಮುಖ ತೊಳ್ಕೊಂಡು ಅರ್ಶಿನ ಕುಂಕುಮ ಹಾಕ್ಕೊಂಡು ಹೊರಗಡೆ ಎಲ್ಲ ಕ್ಲೀನ್ ಮಾಡಿ ರಂಗೋಲಿ ಹಾಕಿ ಫಸ್ಟು ನಾವು ಹೊಸ್ತಿಲಿಗೆ ನಮಸ್ಕಾರ ಮಾಡಿ ಪೂಜೆ ಮಾಡಿದ ನಂತರನೇ ನಾವು ಮನೆ ಒಳಗಡೆ ಎಲ್ಲ ಕ್ಲೀನ್ ಮಾಡಿಕೊಂಡು ಅಡುಗೆನ ಎಲ್ಲ ಶುರು ಮಾಡ್ಕೋಬೋದು. ಹಾಗೆ ದೇವ್ರ ಸಂಬಂಧಪಟ್ಟಂಗೆ ರಂಗೋಲಿಗಳನ್ನು ನಾವು ಸ್ನಾನ ಮಾಡ್ಕೊಂಡು ಬಂದೇ ದೇವ್ರ ಮನೇಲಿ ದೇವ್ರ ರಂಗೋಲಿಗಳನ್ನು ಹಾಕಬೇಕು. ಸ್ನಾನ ಮಾಡ್ದಂಗೆ ಸಹ ಹಾಕ್ಬಾರ್ದು. ಹಾಗೆ ಹೊಸ್ತಿಲಿಗೆ ಎಷ್ಟು ಎಳೆ ರಂಗೋಲಿ ಹಾಕಬೇಕು ಅಂತಲೂ ಸಹ ಕೇಳಿದರು. ಹೊಸ್ತಿಲಿಗೆ ಇಪ್ಪತ್ತ್ನಾಲ್ಕು ಎಳೆ ರಂಗೋಲಿನ ಹಾಕಬೇಕು. ಇನ್ನು ಮಿಕ್ಕಿದ್ದು ಅವರವ್ರ ಡಿಸೈನ್ ಏನು ಬೇಕು ಆ ರೀತಿ ಮಾಡ್ಕೋಬೋದು. ಆದರೆ ಇಪ್ಪತ್ತ್ನಾಲ್ಕು ಎಳೆ ಹೊಸ್ತಿಲ ಮೇಲೆ ರಂಗೋಲಿ ಹಾಕಲೇಬೇಕು. ಏಕೆಂದರೆ ಭಗವಂತನ ನಾಮಗಳು ಇಪ್ಪತ್ತ್ನಾಲ್ಕು ಇರೋದ್ರಿಂದ ಇಪ್ಪತ್ತ್ನಾಲ್ಕು ಎಳೆ ರಂಗೋಲಿನ ಹಾಕಬೇಕಾಗುತ್ತೆ. ಹಾಗೆ ಶಂಖ, ಚಕ್ರ, ಪದ್ಮ ಹಾಕಬೇಕು. ಏಕೆಂದರೆ ಮನೆಗೆ ಯಾವುದೇ ರೀತಿ ನೆಗೆಟಿವ್ ಎನರ್ಜಿ ಬರಬಾರ್ದು ಅಂದರೆ ನಾವು ಮನೆ ಮುಂದೆ ರಂಗೋಲಿ ಹಾಕಬೇಕು. ಹಾಗೆ ಶಂಖಚಕ್ರ ಹಾಕೋದ್ರಿಂದ ಯಾವುದೇ ರೀತಿ ನೆಗೆಟಿವ್ ಎನರ್ಜಿ ಮನೆಯೊಳಗಡೆ ಬರಬಾರ್ದು ಅಂತಲೇ ಸಹ ಹಾಕೋದು. ಹಾಗೆ ತುಳಸಿ ಮುಂದೆನೂ ಸಹ ಶಂಖಚಕ್ರ, ಗೋಪಾದ ಎಲ್ಲನೂ ಹಾಕಬೇಕು. ಏಕೆಂದರೆ ನಾವು ಡೈಲಿ ಹಸುನ ಪೂಜೆ ಮಾಡೋಕ್ಕಾಗಲ್ಲ. ಆದ್ದರಿಂದ ಗೋಪಾದನ ಹಾಕಿ ನಾವು ಪೂಜೆ ಮಾಡೋದ್ರಿಂದ ಹಸು ಪೂಜೆ ಮಾಡಿದಷ್ಟು ಪುಣ್ಯನೂ ಸಹ ಬರುತ್ತಂತೆ. ಅದಕ್ಕೋಸ್ಕರ ಹೊಸ್ತಿಲು ಮುಂದೆ ಇಲ್ಲಾಂದರೆ ತುಳಸಿ ಮುಂದೆ ಶಂಖ, ಚಕ್ರ, ಪದ್ಮ, ಗೋಪಾದ ಎಲ್ಲ ಹಾಕಿ ಅರ್ಶಿನ ಕುಂಕುಮ ಎಲ್ಲ ಏರಿಸಿ ಪೂಜೆ ಮಾಡಬೇಕಾಗತ್ತೆ. ಅದೇ ರೀತಿ ನಮ್ಮ ಮನೆಯಲ್ಲೂ ಸಹ ನಾವು ಡೈಲಿ ಅದೇ ರೀತಿ ಮಾಡೋದು. ಹಾಗೆ ನಮ್ಮ ಮನೆಯಲ್ಲಿ ಹುಣ್ಣಿಮೆ ದಿನ ವಿಗ್ರಹಗಳೆಲ್ಲ ಶುದ್ಧೋದಕ ಸ್ನಾನ ಮಾಡಿಸಿ ನಂತರ ಗಂಧ ಭಸ್ಮ ಎಲ್ಲ ಏರಿಸಿ ನಮ್ಮ ಇಷ್ಟಲಿಂಗ ಪೂಜೆನೂ ಸಹ ಮಾಡಿ ಪೂಜೆನ ಮಾಡ್ಕೊಳ್ತೀವಿ. ಹಾಗೆ ಹುಣ್ಣಿಮೆ ದಿನ, ಅಮಾವಾಸ್ಯೆ ದಿನಗಳಲ್ಲಿ ವಿಶೇಷವಾಗಿ ಅಡುಗೆ ನೈವೇದ್ಯನೂ ಸಹ ಮಾಡ್ಬೋದು. ಅದಕ್ಕೆ ಟೈಮ್ ಇಲ್ಲ ಅಂದರೆ ಹುರ್ಗಡ್ಲೆ ನೈವೇದ್ಯ, ಇಲ್ಲಾಂದರೆ ಹಣ್ಣು ಇಟ್ಟು ಸಹ ನೈವೇದ್ಯ ಮಾಡಿ ಪೂಜೆನ ಮುಗಿಸ್ತೀವಿ. ಇದು ನಮ್ಮ ಮನೆಯ hunnimepooje. hunnimepooje ಎಲ್ಲ ಮುಗಿಸ್ಕೊಂಡು ನಂತರ ನಾನಿವತ್ತು ಹೆಲ್ದಿಯಾದ ಬ್ರೇಕ್ಫಾಸ್ಟ್ನ ರೆಡಿ ಮಾಡ್ತಾಯಿದ್ದೀನಿ. ಸಬ್ಸಿಗೆ ಸೊಪ್ಪಿತ್ತು ಮನೆಯಲ್ಲಿ, ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಮೆಣಸಿನ್ಕಾಯಿ, ಜೀರಿಗೆ ಇಷ್ಟನ್ನು ಹಾಕಿ ನಾನು masalerotti ನ ಮಾಡ್ತಾಯಿದ್ದೀನಿ. ಏಕೆಂದರೆ ಬಿಸಿ ಬಿಸಿಯಾಗಿ ಈ ರೊಟ್ಟಿ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಕಾಂಬಿನೇಷನ್ ಆಗಿ ನಾನು ಟೊಮೊಟೊ ಗೊಜ್ಜನ್ನು ರೆಡಿ ಮಾಡಿದ್ದೆ. ತುಂಬ ಟೇಸ್ಟಿಯಾಗಿರುತ್ತೆ. ಈ ಸೊಪ್ಪು ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದಲ್ವ ಈ ಪಾಲಕ್ ಸೊಪ್ಪಿದ್ರೆ. ಮತ್ತು ಮೆಂತ್ಯ ಸೊಪ್ಪನ್ನು ಸಹ ಹಾಕ್ಬೋದು, ಗೊತ್ತಾಗಲ್ಲ ಅದರದ್ದು ಕಹಿ ಅಂಶ ಏನು ಸಹ ಗೊತ್ತಾಗಲ್ಲ. ನಾನು ಸೊಪ್ಪಿದ್ರೆ ಆಲ್ಮೋಸ್ಟ್ ಈ ರೀತಿ ರೊಟ್ಟಿಗೆ ಹಾಕ್ತೀನಿ, ಇಲ್ಲಾಂದರೆ ಪಲ್ಯ, ಇಲ್ಲಾಂದರೆ ಸಾಂಬಾರು ಏನಾದರೂ ಸಹ ಮಾಡ್ತಾಯಿರ್ತೀನಿ. ತುಂಬ ಒಳ್ಳೆಯದು ಆರೋಗ್ಯಕ್ಕೆ ಸೊಪ್ಪು. ಆದ್ದರಿಂದ ಈಗ ಅಕ್ಕಿ ರೊಟ್ಟಿನ ರೆಡಿ ಮಾಡ್ತಾಯಿದ್ದೀನಿ. ಫಟಾಫಟ್ ಅಂತ ಬೆಳಗಿನ ಬ್ರೇಕ್ಫಾಸ್ಟ್ ಅಂತೂ ರೆಡಿ ಆಗುತ್ತೆ. ಸೊಪ್ಪು, ತರಕಾರಿ, ಕ್ಯಾರೆಟು ಸಹ ಹಾಕ್ಬೋದು. ಗೆಡ್ಡೆಕೋಸು ತರಕಾರಿ ಏನಾದರೂ ಇದ್ದರೂ ತುರಿದು ಸೇರಿಸಿದ್ರೆ ಇನ್ನೂ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ನಾನಿವತ್ತು ಬರೀ ಸೊಪ್ಪು ಹಾಕಿ ರೆಡಿ ಮಾಡ್ತಾಯಿದ್ದೀನಿ. ಅದಕ್ಕೆ ಅಕ್ಕಿ ಹಿಟ್ಟು, ಅದಕ್ಕೆ ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಜೀರಿಗೆ, ಈರುಳ್ಳಿ, ಮೆಣಸಿನ್ಕಾಯಿ, ಉಪ್ಪು ಎಲ್ಲನೂ ಹಾಕಿ ಚೆನ್ನಾಗಿ ಕಲಿಸ್ಕೋಬೇಕು. ಒಂದು ಸ್ವಲ್ಪ ತೆಳ್ಳನೆ ಕಲಿಸ್ಕೋಬೇಕು, ಆವಾಗ ತಟ್ಟೋದಕ್ಕೂ ಈಸಿ ಆಗುತ್ತೆ ಮತ್ತು ಬಿಸಿ ಬಿಸಿಯಾಗಿ ಕ್ರಿಸ್ಪಿಯಾಗೂ ಸಹ ರೊಟ್ಟಿ ಚೆನ್ನಾಗಿರುತ್ತೆ. ಹಾಗೆ ಒಂದೊಂದೇ ಉಂಡೆ ತಗೊಂಡು ರೋಟಿ ಪೇಪರ್ ಮೇಲೆ ತಟ್ಟಿ ಬೇಯಿಸ್ಕೊಂಡ್ರೆ ಬಿಸಿ ಬಿಸಿಯಾದ ಸಬ್ಸಿಗೆ ಸೊಪ್ಪಿನ ರೊಟ್ಟಿ ರೆಡಿಯಾಗುತ್ತೆ. ಇದಕ್ಕೆ ತುಪ್ಪ ಸವರಿ ಮಕ್ಕಳಿಗೆ ಕೊಟ್ಟರೆ ಸಾಕು, ಹಾಗೇನೂ ಸಹ ತಿನ್ಕೋಬೋದು. ಇದಕ್ಕೆ ಕಾಂಬಿನೇಷನ್ ಆಗಿ ನಾನು ಟೊಮೊಟೊ ಗೊಜ್ಜು ಮಾಡಿದ್ದೆ. ತುಂಬ ಟೇಸ್ಟಿಯಾಗಿತ್ತು. ತುಂಬ ರುಚಿಕರವಾದ ಬೆಳಗಿನ ಬ್ರೇಕ್ಫಾಸ್ಟ್ ಸಹ ರೆಡಿ ಆಯಿತು. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಹಾಗೆ ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.